ಕುವೆಂಪು ಏನೆಲ್ಲ ಬರ್ದಿದ್ದಾರೆ ಅದನ್ನ ಸೇವೆಯೇ ಪೂಜೆ ಅಂತೇಳಿ ಒಂದು ನಮ್ಮ ಕುವೆಂಪು ಹೇಳಿದ್ದಾರೆ ಸೇವೆಯೇ ಪೂಜೆ ಅಂತೇಳಿ ನಮ್ಮ ಡಾಕ್ಟರ್ ಬಾಲಗಂಗಾಧರ ಅದರ ಅನುಷ್ಠಾನಕ್ಕೆ ತಂದಿದ್ದರು ಯಾರ ಹೃದಯ ಶ್ರೀಮಂತಿಕೆ ಇತ್ತರೋ ಅವನ್ನೆಲ್ಲ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ವೇದವನ್ನ ಕಲಿಬೇಕು ಆಗಮವನ್ನು ಕಲಿಬೇಕು ಗರ್ಭಗುಡಿಗೆ ಹೋಗಿ ಪೂಜೆಯನ್ನ ಮಾಡುವಂತ ವ್ಯವಸ್ಥೆಯನ್ನ ನಮ್ಮ ಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಅಂಬೇಡ್ಕರ್ ಕಂಡಂಥ ಕನಸು ಬಸವ ಬಸವಣ್ಣ ಕಂಡಂಥ ನನಸು ಎಲ್ಲ ದಾರ್ಶನಿಕ ವ್ಯಕ್ತಿಗಳು ಕಂಡಂಥ ಕನಸನ್ನು ಬಹಳ ಆದರ್ಶ ಪ್ರಾಯವಾಗಿಟ್ಕೊಂಡು ಇವತ್ತು ಆದಿಚುಂಚಂಗಿರಿ ಮಹಾಸಂಸ್ಥಾನ ಮಠದಲ್ಲಿ ಇವತ್ತು ಮಾದಾರ ಚನ್ನಯ್ಯ ಗುರುಪೀಠದ ನಮ್ಮ ಶಿಷ್ಯನು ಕೂಡ ಆಧ್ಯಾತ್ಮಿಕವಾಗಿ ವೇದ ಉಪನಿಷತ್ತುಗಳಾಗ್ಬೋದು ಆಧ್ಯಾತ್ಮಿಕ ಚಿಂತನೆಗಳಾಗ್ಬೋದು ದೂರದೃಷ್ಟಿಯ ಒಂದು ವಿದ್ಯಾಭ್ಯಾಸವನ್ನು ಅವನು ಕಲಿಕ್ಕೆ ಎಲ್ಲಿ ವ್ಯವಸ್ಥೆ ಇದೆ ಅಂತ ಅಂದರೆ ಆದಿಚುಂಚನಗಿರಿ ಮಹಾಸಂತಾನ ಮಠಕ್ಕೆ ತಂದು ಕೊಡುವಂಥ ವ್ಯವಸ್ಥೆಯನ್ನು ಅವರು ತವರು ಅಂತ ತಿಳ್ಕೊಂಡಿದ್ದಾರೆ ಆದಿಚುಂಚನಗಿರಿ ಮಠ ಎಲ್ಲ ಅಣ್ಣ ತಮ್ಮಂತಿರಾಗಿ ಪರಮಪೂಜ ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಹಾಕೊಟ್ಟಂತಹ ಮಾರ್ಗದರ್ಶನದಲ್ಲಿ ಈ ಜಗತ್ತಿಗೆ ಶಾಂತಿ ನೆಮ್ಮದಿ ಕೂಡ ಗರ್ಮಿಸಿದೆ ಅಂತ ಅವ್ರು ಕಂಡಂಥ ಕನಸನ್ನು ನಾವೆಲ್ಲ ಮಾದಾರಾಚನೆಯ ಮಹಾಸ್ವಾಮೀಜಿಯವರ ಆದಿಯಾಗಿ ಈಗಿನ ಪೂಜ್ಯ ಜಗತ್ಗುರುಗಳ ಆದಿಯಾಗಿ ನಮ್ಮೆಲ್ಲರ ಶಾಖಾ ಮಠದ ಪೂಜ್ಯರ ಆದಿಯಾಗಿ ಸೇವೆಯೇ ಪೂಜೆ ಅಂತೇಳಿ ಭಾವನೆಯನ್ನು ಇಟ್ಕೊಂಡು ಯಾರು ಏನೆಲ್ಲ ಮಾಡ್ತಾರೋ ಸೇವೆಯನ್ನು ಮಾಡ್ತಾರೋ ಅದಕ್ಕೆ ಪುರುಷ ಶಕ್ತಿಯಲ್ಲಿ ವೇದ ಪಾದೋಸ್ಯ ಅಂತೇಳಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಯಾವ ಯಾವ್ಯಾವ ಜ್ಞಾನಕ್ಕೆ ಒಂದು ವರ್ಣಗಳ ಆಶ್ರಮ ಸೀಮಿತ ಅಂತೇಳಿ ವಿದ್ಯಾವಂತರು ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಮನುಷ್ಯ ಹುಟ್ಟಿದ ಮೇಲೆ ನಾವೆಲ್ಲ ಭಗವಂತನ ಕೃಪೆಯಿಂದ ಹುಟ್ಟಿದ್ದೀವಿ ಕೊನೆಗೆ ಹೋಗ್ತೀವಿ ಆದರೆ ಮಧ್ಯದ ಇರುವಂತ ಜೀವನವನ್ನು ಸುಂದರವಾಗಿ ಸಾರ್ಥಕ ಮಾಡ್ಕೊಳ್ಬೇಕಾಗ್ತದೆ ಎಲ್ಲಿಂದ ಬಂದೋ ಎಲ್ಲಿಗೆ ಹೋಗ್ತೀವೋ ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ ಅದಕ್ಕೆ ಹೇಳ್ತಾರೆ ಅರಿಯುವುದೊಂದೇ ನಾವೆಲ್ಲ ಕುಡಿಯುವುದೊಂದೇ ಜಲ ಉಸಿರಾಡುವುದೊಂದೇ ಗಾಳಿ ಹರಿಯುವುದೊಂದೇ ರಕ್ತವು ನಮ್ಮಲ್ಲಿ ಭೇದವು ಏಕಾಗಿ ಅಂತೇಳಿ ನಾವೆಲ್ಲ ಇವತ್ತು ಆ ಧರ್ಮ ಈ ಧರ್ಮ ಅದಕ್ಕೆ ಸರ್ವಧರ್ಮ್ ಪರಿತ್ಯಜ ಮಾಮೇಕಂ ಶರಣಂ ವ್ರಜ ಹೇಳಿ ಭಗವಾನ್ ಶ್ರೀಕೃಷ್ಣ ಅವತ್ತೇ ಹೇಳಿದ್ದಾನೆ ಅದಕ್ಕೆ ನಮ್ಮೆಲ್ಲರಿಗೂ ಗುರಿ ಇರಬೇಕಾಗ್ತದೆ ಆ ಗುರಿಯನ್ನು ಸರಿಯಾಗಿ ತಲು ಉತ್ತಮ ಇರುವ ಅಂತೇಳಿ ಅಡ್ಡ ದಾರಿಗಳು ಇಡಬೇಡ್ದು ಅಂಥೇಳಿ ನಮಗೆ ಗುರು ಹಿಂದೆ ಬೇಕಾಗ್ತದೆ ಅದಕ್ಕೆ ಗುರುಗಳಿಗೆ ಅಂತಸ್ಥಾನ ಇರುವಂಥದ್ದು ಅಂಥವ್ರಿಗೆ ಗುರುಬ್ರಹ್ಮ ಗುರು ತ್ರಿಮೂರ್ತಿ ರೂಪದಲ್ಲಿ ನಾವೆಲ್ಲ ಗುರುಗಳ ಆದರ್ಶವನ್ನು ನಾವು ಇಟ್ಕೊಳ್ಬೇಕಾಗ್ತದೆ ಇವತ್ತು ಈ ಗುರು ತೋರಿದ ದಾರಿಯಲ್ಲಿ ಸಾಕಷ್ಟು ದಾರ್ಶನಿಕ ವ್ಯಕ್ತಿಗಳು ನೂರ ಹತ್ತೊಂಬತ್ತು ಪುಣ್ಯ ಪುರುಷರು ಬಂದು ಉಪನ್ಯಾಸವನ್ನು ನೀಡಿ ಇವತ್ತು ನೂರ ಇಪ್ಪತ್ತನೇ ಹುಣ್ಣಿಮೆಗೆ ನಮ್ಮ ಮಾದಾರ ತೆನೆಯ ಗುರುಪೀಠದ ಜಗದ್ಗುರುಗಳು ಬಂದು ನಿಮ್ಮೆಲ್ಲರಿಗೂ ಅರಸಿ ಆಶೀರ್ವಾದವನ್ನು ಮಾಡಿದ್ದಾರೆ ఈ కార్యక్రమ ఉద్ఘాట కార్యక్రమకి యశస్వి కారణమైన శాసకరదంత బాలకృష్ణవారు